ಬನ್ನಿ ಪ್ರಿಯರೇ, ಈ ದಿನ ಮತ್ತೊಂದು ವಿಶೇಷ ಸಂದೇಶ ಕೇಳೋಣ. ಯೆಹೆಜ್ಕೇಲನ ಪುಸ್ತಕ 9ನೇ ಅಧ್ಯಾಯ ಮೊದಲ 4 ವಚನ ಏನ್ ಹೇಳುತ್ತೆ ಎಂಬುದಾಗಿ ಓದಿಕೊಳ್ಳೋಣ. ಆಮೇಲೆ ಆತನು, ಪಟ್ಟಣವನ್ನು ದಂಡಿಸತಕ್ಕವರೇ, ನೀವೆಲ್ಲರೂ ನಿಮ್ಮ ಹತ್ಯದ ಆಯುಧಗಳನ್ನು ಹಿಡಿದವರಾಗಿ ಸಮೀಪಿಸಿರಿ ಎಂದು ಗಟ್ಟಿಯಾಗಿ ಕೂಗಿ ಹೇಳಿದ ಮಾತು ನನ್ನ ಕಿವಿಗೆ ಬಿತ್ತು. ಕೂಡಲೇ ಗದೆಗಳನ್ನು ಹಿಡಿದುಕೊಂಡು 6 ಮಂದಿ ಪುರುಷರು ಉತ್ತರ ಮುಖವಾಗಿರುವ ಮೇಲಣ ಹೆಬ್ಬಾಗಿಲಿನ ಮಾರ್ಗವಾಗಿ ಬಂದರು. ನಾರಿನ ಬಟ್ಟೆಯನ್ನು ಹೊದ್ದುಕೊಂಡು ಲೇಖಕನ ದೌತಿಯನ್ನು ನಡುವಿಗೆ ಕಟ್ಟಿಕೊಂಡಿರುವ ಮತ್ತೊಬ್ಬ ಪುರುಷನು ಅವರ ಮಧ್ಯದಲ್ಲಿದ್ದನು. ಇವರೆಲ್ಲರೂ ಒಳಕ್ಕೆ ಸೇರಿ ತಾಮ್ರದ, ಏನಂತೆ, ಇವರೆಲ್ಲರೂ ಒಳಕ್ಕೆ ಸೇರಿ ತಾಮ್ರದ ಯಜ್ಞವೇದಿಯ ಪಕ್ಕದಲ್ಲಿ ನಿಂತುಕೊಂಡರು. ಇಷ್ಟರಲ್ಲಿ Israel ಇನ ದೇವರ ಮಹಿಮೆ ತನ್ನ ವಾಹನವಾದ ಕೆರೂಬಿಯನ್ನು ಬಿಟ್ಟು ಮೇಲಕ್ಕೇರಿ ಆಲಯದ ಹೊಸ್ತಲಿನ ಮೇಲ್ಗಡೆ ನಿಂತಿತು. ಆಗ ನಾರಿನ ಬಟ್ಟೆಯನ್ನು ಹೊದ್ದುಕೊಂಡು ಲೇಖಕನ ದೌತಿಯನ್ನು ನಡುವಿಗೆ ಕಟ್ಟಿಕೊಂಡಿರುವ ಪುರುಷನನ್ನು ಯೆಹೋವನು ಕೂಗಿ ಅವನಿಗೆ ಹೇಳಿದ್ದೇನೆಂದರೆ, ನೀನು ಯೆರೂಸಲೇಮ್ ಪಟ್ಟಣದೊಳಗೆ ಹೋಗಿ ಸುತ್ತಲೂ ತಿರುಗಿ ಅದರೊಳಗೆ ನಡೆಯುವ ಸಮಸ್ತ ಅಸಹ್ಯ ಕಾರ್ಯಗಳಿಗಾಗಿ ನರಳಾಡುತ್ತಿರುವ ಗೋಳಾಡುತ್ತಿರುವ ಜನರ ಹಣೆಯ ಮೇಲೆ ಗುರುತು ಮಾಡು ಎಂದು ಅಪ್ಪಣೆ ಕೊಟ್ಟನು. ನಮ್ಮಲ್ಲಿ ಅನೇಕರು ಪ್ರಾರ್ಥನೆ ಮಾಡಲು ದೇವರ ಸನ್ನಿಧಿಗೆ ಹೋಗುತ್ತೇವೆ. ಆದರೆ ಹಾಗೆ ಪ್ರಾರ್ಥನೆ ಮಾಡುವಂಥವರಲ್ಲಿ ಕುಗ್ಗಿದ ಜಜ್ಜಿದ ಮನಸ್ಸುಳ್ಳವರಾಗಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವಂತಹ ಆತ್ಮೀಕತೆಯನ್ನು ಹೊಂದಿಕೊಂಡಂಥವರು ದೇವರ ದೃಷ್ಟಿಯಲ್ಲಿ ಪ್ರತ್ಯೇಕವಾದವರು ಆಗಿದ್ದಾರೆ ಎಂಬ ವಿಷಯ ನಿಮಗೆ ಗೊತ್ತಾ? ಸಾಧಾರಣವಾಗಿ ಪ್ರಾರ್ಥನೆ ಮಾಡುವುದಕ್ಕಿಂತ, ಬರೀ ಮಾತುಗಳಿಂದ ಪ್ರಾರ್ಥನೆ ಮಾಡುವುದಕ್ಕಿಂತ ನರಳಾಡುತ್ತಾ ಗೋಳಾಡುತ್ತಾ ಮಾಡುವ ಪ್ರಾರ್ಥನೆ ಬಹು ಶಕ್ತಿಯಿಂದ ಕೂಡಿದ ಪ್ರಾರ್ಥನೆಯಾಗಿದೆ ಎಂಬ ಈ ವಿಷಯ ಎಂದಾದರೂ ನೀವು ಗ್ರಹಿಸಿಕೊಂಡಿದ್ದೀರಾ? ಬೈಬಲ್ ಹೇಳುತ್ತದೆ, ದೇವರಾತ್ಮನು ನಮ್ಮ ಪಕ್ಷದಲ್ಲಿ ಹೇಳಲಶಕ್ಯವಾದ ನರಳಾಟದೊಂದಿಗೆ ಪ್ರಾರ್ಥನೆ ಮಾಡುತ್ತಾ ಇರುವ ಹಾಗೆ ಬೈಬಲ್ನಲ್ಲಿ ನಾವು ನೋಡುತ್ತೇವೆ. ವಾಕ್ಯ ಹೇಳ್ತದೆ, ಇದೇ ಯೆಹೆಜ್ಕೇಲನ ಪುಸ್ತಕ 36ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ನಾನು ನಿಮಗೆ ನೂತನ ಆತ್ಮವನ್ನು ಅನುಗ್ರಹಿಸುತ್ತೇನೆ, ನೂತನ ಹೃದಯವನ್ನು ಅನುಗ್ರಹಿಸುತ್ತೇನೆ, ನಿಮ್ಮೊಳಗಿಂದ ಕಠಿಣವಾದ ಹೃದಯ ತೆಗೆದುಹಾಕುತ್ತೇನೆ, ಮೃದುವಾದ ಮಾಂಸದ ಹೃದಯವನ್ನು ಅನುಗ್ರಹಿಸುತ್ತೇನೆ.
ಕಠಿಣವಾದ ಹೃದಯ ಕಣ್ಣೀರು ಸುರಿಸುವುದಿಲ್ಲ. ಬೋರ್ ಹಾಕುವಾಗ ಕಲ್ಲುಗಳು ಅಡ್ಡ ಬರುತ್ತವೆ. ಅಲ್ಲಿವರೆಗೂ ನೀರು ಅಲ್ಪ ಸ್ವಲ್ಪ ಬರುತ್ತಾ ಇರುತ್ತವೆ. ಆದರೆ ಸಡನ್ ಆಗಿ ನೀರು ಬರುವುದು ನಿಂತು ಹೋಗುತ್ತೆ. ಆಗ ಸಾಧಾರಣವಾಗಿ ಯಾಕೆ ನೀರು ಬರ್ತಾ ಇಲ್ಲ ಅನ್ನುವಾಗ ಕಲ್ಲು ಅಡ್ಡ ಬಂದಿದೆ ಅನ್ನುತ್ತಾರೆ. ಅಡ್ಡ ಬಂದಿರುವ ಆ ಕಲ್ಲನ್ನು ಒಡೆಯುತ್ತಾ ಡ್ರಿಲ್ಲಿಂಗ್ ಮಷಿನ್ ಮುಂದೆ ಹೋದ ಹೊರತು ನೀರು ಬರಲ್ಲ. ಕೇಳಿ ಪ್ರಿಯ ವೀಕ್ಷಕರೇ, ಕಠಿಣವಾದಂತಹ ಬಂಡೆಯ ಒಳಗಡೆಯಿಂದ ನೀರು ಬರುವಂಥದ್ದು ಸಾಧ್ಯವಿರಲ್ಲ. ಆದರೆ ನಾನು ಪ್ರಕಟಿಸುವ ದೇವರು ಕಠಿಣವಾದ ಹೃದಯವನ್ನು ತೆಗೆದುಹಾಕಿ ಮೃದುವಾದ ಹೃದಯ ದಯಪಾಲಿಸುವ ಆತನಾಗಿದ್ದಾನೆ. ಕಠಿಣನಾದ ಮನುಷ್ಯನನ್ನು ಕೂಡ ಮಾರ್ಪಡಿಸುವ ಆತನಾಗಿದ್ದಾನೆ. ನಿಮಗೆ ನೆನಪಿದೆಯಾ? Israel ಪ್ರಜೆಗಳು ಅರಣ್ಯದಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಅವರಿಗೆ ದಾಹವಾದಾಗ ದೇವರು ಏನ್ ಮಾಡುತ್ತಾರೆ? ಆ ಒಂದು ಬಂಡೆಯೊಳಗಡೆಯಿಂದ ಇಸ್ರಾಯೇಲರಿಗೆ ನೀರನ್ನು ದಯಪಾಲಿಸುತ್ತಾರೆ. ಬಂಡೆಯಂತಿರುವ ನಿಮ್ಮ ಹೃದಯವನ್ನು ಆತನು ಒಡೆದು ಹಾಕಿದ ಹೊರತು ನಿಮ್ಮ ಹೃದಯದೊಳಗಡೆಯಿಂದ ಕಣ್ಣೀರಿನಿಂದ ಕೂಡಿದ ಪ್ರಾರ್ಥನೆ ಬರುವಂಥದ್ದು ಸಾಧ್ಯವಿರಲ್ಲ. ನಮ್ಮ ಮಧ್ಯೆ ಈ ದಿನ ಯಾರಾದರೂ ಇದ್ದೀರಾ? ಅದೇನೋ ಬ್ರದರ್, ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದಾಗ್ಯೂ ಕೂಡ ಕುಗ್ಗಿದ ಜಜ್ಜಿದ ಮನಸ್ಸಿನೊಂದಿಗೆ ನಾನು ಪ್ರಾರ್ಥನೆ ಮಾಡ್ಲಿಕ್ಕಾಗಲ್ಲ, ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವುದು ನನ್ನಿಂದ ಆಗಲ್ಲ ಎನ್ನುವಂಥವರು ಇರುವುದಾದರೆ, ಹಾಗಾದರೆ ಖಂಡಿತವಾಗಿ ಈ ದಿನ ಕರ್ತನ ಸನ್ನಿಧಿಯಲ್ಲಿ ಹೀಗೆ ಪ್ರಾರ್ಥನೆ ಮಾಡಿ, ದೇವರೇ, ಕಠಿಣವಾದ ನನ್ನ ಮನಸ್ಸನ್ನು ಒಡೆದು ಹಾಕಿರಿ. ಆ ಅರಣ್ಯದಲ್ಲಿ ಆ ಬಂಡೆಯನ್ನು ಒಡೆದ ಹೊರತು, ಆ ಬಂಡೆಗೆ ಹೊಡೆದ ಹೊರತು ಆ ಬಂಡೆಯೊಳಗಿಂದ ನೀರು ಬರಲಿಲ್ಲ. ದೇವರೇ, ನನ್ನನ್ನು ಹೊಡೆಯಿರಿ, ಕಠಿಣವಾದ ನನ್ನ ಮನಸ್ಸಿನೊಳಗಿಂದ, ಹೃದಯದೊಳಗಿಂದ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವಂತಹ ಅನುಭವ ನನಗೆ ದಯಪಾಲಿಸಿರಿ ಎಂದು ಖಂಡಿತವಾಗಿಯೂ ನಾವು ಪ್ರಾರ್ಥನೆ ಮಾಡಬೇಕು. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ ಕೇಳಿ, ಯೇಸುವಿಗೆ ನೀವು ಕೊಡುವ ಪ್ರತಿಯೊಂದು ಕಾಣಿಕೆಗಿಂತಲೂ ಯೇಸುವಿಗೆ ನೀವು ಮಾಡುವ ಕಣ್ಣೀರಿನ ಪ್ರಾರ್ಥನೆಯೇ ದೊಡ್ಡ ಕಾಣಿಕೆಯಾಗಿದೆ ಎಂಬ ವಿಷಯ ಮರೆಯಬೇಡಿರಿ. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ ಕೇಳಿರಿ, ಈ ಲೋಕದಲ್ಲಿ ಸುಮಾರು 700 ಕೋಟಿಯಷ್ಟು ಜನರು ಇದ್ದಾರೆ. ಆಯಾ ಸಂದರ್ಭದಲ್ಲಿ ಪ್ರತಿ ದೇಶವೂ ಕೂಡ ತಮ್ಮ ದೇಶದಲ್ಲಿ ಸುಂದರನಾದ ವ್ಯಕ್ತಿ ಯಾರು, ತಮ್ಮ ದೇಶದಲ್ಲಿ ಸುಂದರಳಾದ ವ್ಯಕ್ತಿ ಯಾರು ಎಂದು ಪೈಪೋಟಿ ಇಡ್ತಾರೆ. ನಮ್ಮ ದೇಶದಲ್ಲಿಯೂ ಕೂಡ ಪೈಪೋಟಿ ಇಡುತ್ತಾರೆ. ಮಿಸ್ಟರ್ ಇಂಡಿಯಾ ಎಂಬುದಾಗಿ, ಮಿಸ್ ಇಂಡಿಯಾ ಎಂಬುದಾಗಿ, ಯಾರು ಸುಂದರರು ಎಂಬುದಾಗಿ ಪೈಪೋಟಿ ಇಡುತ್ತಾರೆ.
ಹಾಗೆ ಪ್ರತಿ ದೇಶ ಅಂತಹ ಪೈಪೋಟಿ ಇಡುತ್ತೆ. ಯಾರು ಸುಂದರರು ಎಂಬ ಪೈಪೋಟಿ ನಡೆಯುತ್ತೆ. ಹಾಗೆಯೇ ಒಂದು ವೇಳೆ ದೇವರು ತನ್ನ ದೃಷ್ಟಿಯಲ್ಲಿ ಅತ್ಯಂತ ಸುಂದರನು ಯಾರು ಎಂಬ ಪೈಪೋಟಿ ಆತನು ಇಡುವುದಾದರೆ, ಆ ದೇವರಿಗೆ ಬಹು ಸುಂದರವಾಗಿ ಕಾಣಿಸುವಂತಹ ಮುಖವು ಯಾವುದು ಗೊತ್ತಾ ನಿಮಗೆ? ಕುಗ್ಗಿದ ಜಜ್ಜಿದ ಮನಸ್ಸಿನೊಂದಿಗೆ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವಂತಹ ಮುಖವೇ ದೇವರ ದೃಷ್ಟಿಯಲ್ಲಿ ಬಹು ಸುಂದರವಾದಂತಹ ಮುಖವಾಗಿರುತ್ತದೆ ಎಂಬುದಾಗಿ ನೀವು ಜ್ಞಾಪಕದಲ್ಲಿಟ್ಕೊಳ್ಬೇಕು. ನಾವು ಮನುಷ್ಯರ ದೃಷ್ಟಿಗೆ ಅಂದವಾಗಿ ಕಾಣಿಸುವುದಕ್ಕೋಸ್ಕರ ನಮ್ಮ ಮುಖಕ್ಕೆ ನಾನಾ ವಿಧವಾದ ಕ್ರೀಮ್ ಹಚ್ಕೊಳ್ತೇವೆ. ಹಾಗೆಯೇ ದೇವರ ದೃಷ್ಟಿಯಲ್ಲಿ ನಮ್ಮ ಮುಖ ಸುಂದರವಾಗಿ ಕಾಣಿಸಬೇಕಾದರೆ ನಮ್ಮ ಮುಖದ ಮೇಲೆ ದೇವರು ಕಣ್ಣೀರು ನೋಡುವುದಾದರೆ ಆತನಿಗೆ ನಾವು ಬಹು ಸುಂದರವಾಗಿ ಕಾಣಿಸುತ್ತೇವೆ. ಆಮೋಸನ ಪುಸ್ತಕ 6ನೇ ಅಧ್ಯಾಯ 1ನೇ ವಚನ, ಚೀಯೋನಿನಲ್ಲಿ ನೆಮ್ಮದಿಯಾಗಿರುವವರ ಗತಿಯನ್ನು ಏನೆಂದು ಹೇಳಲಿ? ಅಂದರೆ ನಿಶ್ಚಿಂತರಾಗಿರುವವರಿಗೆ ಶ್ರಮೆ. ಯಾವ ಚಿಂತೆ ಇಲ್ಲದಿರುವುದೇನು? ಕೆಲವೊಂದು ಚಿಂತೆ ನಮಗಿವೆ ಅನ್ನುತ್ತಾರಲ್ಲವೇ? ಚಿಂತೆ ಅಂದರೆ ದುಃಖ. ನನ್ನ ಜೀವಿತದಲ್ಲಿ ಬಹಳ ದುಃಖಕರವಾದ ಪರಿಸ್ಥಿತಿಗಳಿವೆ. ಏನು ನಿಮ್ಮ ಜೀವಿತದಲ್ಲಿರುವಂತಹ ದುಃಖ ಏನಿದೆ? ನಿಮ್ಮ ಬಾಧೆ, ನಿಮಗಿರುವ ಬಾಧೆ ಏನು? ನಿಮಗಿರುವ ದುಃಖಕ್ಕೆ ಕಾರಣವೇನು ಎಂಬ ಪ್ರಶ್ನೆ ನಿಮಗಿರುವುದಾದರೆ, ಕೆಲವರಿಗೆ ಸ್ವಂತ ಮನೆ ಇಲ್ಲ ಎಂಬ ದುಃಖ ಇದೆ, ಹೌದಲ್ಲವೋ? ಓನ್ ಹೌಸ್ ಇಲ್ಲ ಎಂದು ಬಾಧೆ ಪಡುವವರಿಲ್ಲವೋ? ಯಾರಾದ್ರೂ ಹೊಸ ಸೀರೆ ಉಟ್ಕೊಂಡ್ರೆ, ಹೊಸ ಡ್ರೆಸ್ ಧರಿಸಿಕೊಂಡ್ರೆ, ಅಂತಹ ಸೀರೆ ನನಗಿಲ್ವಲ್ಲ, ಅಂತಹ ಡ್ರೆಸ್ ನನಗಿಲ್ವಲ್ಲ ಎಂದು ಬಾಧೆ ಪಡುವವರಿಲ್ಲವೋ? ಯಾರಾದ್ರೂ ಒಂದು ಒಳ್ಳೆ ಕಾರ್ ಕೊಂಡ್ಕೊಂಡ್ರೆ ಅಂತಹ ಕಾರು ನನಗೆ ಇಲ್ವಲ್ಲ ಎಂದು ಬಾಧೆ ಪಡುವವರಿಲ್ಲವೋ? ಯಾರಾದ್ರೂ ಗೃಹ ಪ್ರವೇಶಕ್ಕೆ ಕರೆದಾಗ ನಾವು ಹೋಗಿ ಇಂತಹ ಮನೆ ನನಗೆ ಇಲ್ವಲ್ಲ ಎನ್ನುವ ರೀತಿಯಲ್ಲಿ ಬಾಧೆ ಪಡುವಂಥವರು ಇಲ್ಲ ಅಂತೀರಾ? ಒಮ್ಮೆ ಆಲೋಚಿಸಿರಿ. ಈ ದಿನ ನಿಮ್ಮ ಜೀವಿತದಲ್ಲಿ ಕೆಲವೊಂದು ವಿಷಯಗಳಿಗಾಗಿ ಬಾಧೆ ಪಡ್ತಾ ಇದ್ದೀರಿ. ಅಂತಹ ಗಂಡ ನನಗಿಲ್ವಲ್ಲ ಎಂಬ ಬಾಧೆ ನಿಮಗಿದೆ. ಯಾರನ್ನೋ ನೋಡ್ತಾ ಇದ್ದೀರಿ, ಯಾರೊಂದಿಗೋ ನಿಮ್ಮ ಗಂಡನನ್ನು ಹೋಲಿಸುತ್ತಾ ಇದ್ದೀರಿ, ಅಂತಹ ಗಂಡ ನನಗಿಲ್ವಲ್ಲ ಎಂಬ ಬಾಧೆ ನಿಮಗಿದೆ. ಅಂತಹ ಹೆಂಡತಿ ನನಗಿಲ್ವಲ್ಲ ಎಂಬ ಬಾಧೆ ನಿಮಗಿದೆ. ದಯವಿಟ್ಟು ಕೇಳಿ ಪ್ರಿಯರೇ, ಈ ದಿನಗಳಲ್ಲಿ ಕೆಲವೊಂದು ಜನ ಬಾಧೆಗಳನ್ನು ಕೋರಿ ತಂದುಕೊಳ್ತಿದ್ದಾರೆ. ಹೇಗೆ ಕೋರಿ ತಂದುಕೊಳ್ತಿದ್ದಾರೆ ಎನ್ನುವುದಾದರೆ, ಇತರರೊಂದಿಗೆ ತಮ್ಮ ಜೀವಿತ ಹೋಲಿಸಿಕೊಂಡು ಅಲ್ಲಸಲ್ಲದ ಬಾಧೆಯನ್ನು ತಂದುಕೊಳ್ತಿದ್ದಾರೆ. ಅಲ್ಲಿವರೆಗೂ ಚೆನ್ನಾಗೇ ಇರುತ್ತಾರೆ, ಆದರೆ ಸಡನ್ ಆಗಿ ಯಾರನ್ನಾದರೂ ನೋಡುವುದಾದರೆ ಅವರ ಜೀವಿತದಲ್ಲಿ ನಡೆಯುತ್ತಿರುವ ಸಂಘಟನೆಗಳ ಕುರಿತು ಕೇಳಿದ್ದೀರಿ ಅನ್ಕೊಳ್ಳಿ, ನಿಮಗೆ ಅಲ್ಲಸಲ್ಲದ ಬಾಧೆ ಆಗುತ್ತೆ. ಸ್ವಂತ ಮನೆ ಕಟ್ಕೊಳ್ಬೇಕೆಂದು ಒಂದು ಒಳ್ಳೆ ಸ್ಥಳ ಕೊಂಡ್ಕೊಂಡಿದ್ದೇವೆ, ಆ ಸ್ಥಳ ಎಷ್ಟೋ ಚೆನ್ನಾಗಿದೆ, ಸಿಟಿ ಸೆಂಟರ್ ಅಲ್ಲಿದೆ ಎಂದು ಯಾರಾದ್ರೂ ಬಂದು ಪಕ್ಕದ ಮನೆಯವರು ನಿಮಗೆ ಈ ವಿಷಯ ಹೇಳಿದ್ರೆ ಆಗ ನಿಮಗೆ ಬಾಧೆ ಶುರು ಆಗುತ್ತೆ. ಅಲ್ಲೇ ತನಕ ಬಾಧೆ ಇರಲ್ಲ.
ಅಂದರೆ ಅರ್ಥವೇನೆಂದರೆ, ನಿಮ್ಮ ಜೀವಿತದಲ್ಲಿ ಇತರರ ಬದುಕಿನಲ್ಲಿ ಅವರು ಹೊಂದಿಕೊಂಡಿರುವ ಆಶೀರ್ವಾದಗಳಾಗಿರ್ಬೋದು, ಅವರು ಹೊಂದಿಕೊಂಡಿರುವ ಜಯಗಳಾಗಿರ್ಬೋದು, ಅವರು ಅನುಭವಿಸುತ್ತಿರುವ ದಿವ್ಯ ದಾನಗಳಾಗಿರಬಹುದು, ಅವರು ನಿಮ್ಮೊಂದಿಗೆ ಹಂಚಿಕೊಂಡಿರುವುದು ನೀವು ದುಃಖ ಪಡುವುದಕ್ಕಾಗಿ ಅಲ್ಲ, ಬಾಧೆ ಪಡುವುದಕ್ಕಾಗಿ ಅಲ್ಲ, ನೀವು ಕೂಡ ಅವರೊಂದಿಗೆ ಸಂತೋಷಿಸುತ್ತೀರಿ ಅನ್ನುವುದಕ್ಕಾಗಿ. ದುರದೃಷ್ಟವೇನೆಂದ್ರೆ ಅವರು ಹಂಚಿಕೊಂಡಿರುವುದು ನೀವು ಅವರೊಂದಿಗೆ ಸಂತೋಷಿಸುತ್ತೀರಿ ಎಂದು, ಆದರೆ ನೀವಾದರೂ ದುಃಖ ಪಡ್ತಿದ್ದೀರಿ, ಬಾಧೆ ಪಡ್ತಾ ಇದ್ದೀರಿ, ವಿಷಾದ ವ್ಯಕ್ತಪಡಿಸ್ತೀರಿ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನಮ್ಮ ಜೀವಿತದಲ್ಲಿ ಬಾಧೆ ಪಡುವುದಕ್ಕಾಗಿ, ದುಃಖ ಪಡುವುದಕ್ಕಾಗಿ ಅನೇಕ ಸಂದರ್ಭಗಳಲ್ಲಿ ಪ್ರಧಾನ ಕಾರಣವೇನೆಂದರೆ ನೀವು ಇತರರೊಂದಿಗೆ ನಿಮ್ಮ ಜೀವಿತ ಹೋಲಿಸಿಕೊಳ್ಳುವಂತದಾಗಿದೆ, ಇತರರೊಂದಿಗೆ ನಿಮ್ಮ ಅಂದ ಹೋಲಿಸಿಕೊಳ್ಳುವಂತದಾಗಿದೆ, ಇತರರೊಂದಿಗೆ ನಿಮಗಿರುವ ಆರ್ಥಿಕ ವ್ಯವಸ್ಥೆ ಹೋಲಿಸಿಕೊಳ್ಳುವಂತದಾಗಿದೆ, ಇತರರೊಂದಿಗೆ ನಿಮ್ಮ ಮನೆ ಹೋಲಿಸಿಕೊಳ್ಳುವಂತದಾಗಿದೆ, ನಿಮ್ಮ ಗಂಡನನ್ನು ಹೋಲಿಸಿಕೊಳ್ಳುವಂತದಾಗಿದೆ, ಹೆಂಡತಿಯನ್ನು ಹೋಲಿಸಿಕೊಳ್ಳುವಂತದಾಗಿದೆ, ನಿಮಗಿರುವ ವಾಹನ ಹೋಲಿಸಿಕೊಳ್ಳುವಂತದಾಗಿದೆ. ಅದು ನಿಮಗೆ ಬಾಧೆ ಉಂಟು ಮಾಡುತ್ತೆ. ಆದರೆ ದೇವರು ಮಾತಾಡ್ತಿರೋದು ಆ ಕೆಲಸಕ್ಕೆ ಬಾರದ ಬಾಧೆಯ ಕುರಿತಾಗಿ ಅಲ್ಲ. ಚೀಯೋನಿನಲ್ಲಿ ನಿಶ್ಚಿಂತರಾಗಿರುವವರಿಗೆ ಶ್ರಮೆ, ಬಾಧೆ ಪಡೋದಿಲ್ವಲ್ಲ. ದೇವರು ಹೇಳ್ತಿದ್ದಾರೆ, ಯಾಕೆ ಬಾಧೆ ಪಡೋದಿಲ್ಲ, ಯಾಕೆ ದುಃಖ ಪಡಲ್ಲ, ನಿಮ್ಮಲ್ಲಿ ಸ್ವಲ್ಪವೂ ಬಾಧೆ ಇಲ್ವಲ್ಲ, ಯಾಕೆ ಬಾಧೆ ಪಡಬೇಕು? ಕೆಳಗೆ ಬರೆಯಲಾಗಿದೆ 6ನೇ ವಚನ, ದ್ರಾಕ್ಷರಸವನ್ನು ಪಾತ್ರೆಯಲ್ಲಿ ಕುಡಿಯುತ್ತಾರೆ, ಉತ್ತಮೋತ್ತಮ ತೈಲಗಳನ್ನು ಹಚ್ಚಿಕೊಳ್ಳುತ್ತಾರೆ, ಎಂಜಾಯ್ ಮಾಡುತ್ತಿದ್ದಾರೆ, ಆನಂದಿಸುತ್ತಿದ್ದಾರೆ, ಅನುಭವಿಸುತ್ತಿದ್ದಾರೆ. ಆದರೆ ಯೋಸೇಫನ ಸಂತತಿಗೆ ಉಂಟಾದ ಉಪದ್ರವದ ಕುರಿತಾಗಿ ಚಿಂತಿಸುವುದಿಲ್ಲ. ಜೊತೆ ಸಹೋದರನ ಕುಟುಂಬದಲ್ಲಿ ಬಂದಿರುವಂತಹ ಕಷ್ಟಕ್ಕಾಗಿ, ಸಹೋದರನ ಕುಟುಂಬ ನಶಿಸಿ ಹೋಗುತ್ತಿರುವುದಕ್ಕಾಗಿ, ಸಹೋದರಿಯ ಕುಟುಂಬ ನಶಿಸಿ ಹೋಗುತ್ತಿರುವುದಕ್ಕಾಗಿ, ಒಡ ಹುಟ್ಟಿದವರ ಕುಟುಂಬ ನಶಿಸಿ ಹೋಗುತ್ತಿರುವುದಕ್ಕಾಗಿ ಸ್ವಲ್ಪವೂ ಕೂಡ ಚಿಂತೆ ಇಲ್ವಲ್ಲ. ಸಹೋದರ ಸಹೋದರಿಯರೇ, ಈ ಆಮೋಸನಾಗಿರ್ಬೋದು, ಜಕರ್ಯ ಆಗಿರ್ಬೋದು, ಸಣ್ಣ ಪ್ರವಾದಿಗಳಾಗಿರ್ಬೋದು, ದೊಡ್ಡ ಪ್ರವಾದಿಗಳಾಗಿರ್ಬೋದು, ಇವರು ಸಾಧಾರಣವಾಗಿ ಪ್ರವಾದಿಸುವಾಗ 12 ಗೋತ್ರಗಳನ್ನೆಲ್ಲ ಉದ್ದೇಶಿಸಿ ಪ್ರವಾದಿಸುತ್ತಾ ಬಂದಿದ್ರು. ಇಲ್ಲವೇ 12 ಗೋತ್ರಗಳಲ್ಲಿ ಕನಿಷ್ಠ ಕೆಲವರನ್ನಾದರೂ ಅವರು ಉದ್ದೇಶಿಸಿ ಪ್ರವಾದಿಸುತ್ತಾ ಬಂದಿದ್ರು. ಹಾಗೆ ಪ್ರವಾದಿಸುವಂತಹ ಆಮೋಸನು ಹೇಳ್ತಾನೆ, ಯೋಸೇಫನ ಸಂತತಿಗೆ ಕಷ್ಟ ಬಂದಿತ್ತಲ್ಲವೇ, ಮತ್ತೆ ಬಾಧೆ ಪಡೋದಿಲ್ವಲ್ಲ. ಅಂದರೆ ಕೇಳಿ ಸಹೋದರ ಸಹೋದರಿಯರೇ, ನಮ್ಮ ಸುತ್ತಲೂ ಇರುವಂತಹ, ನಮ್ಮ ಕುಟುಂಬದಲ್ಲಿ ಇರುವಂತಹ ಸಹೋದರರಾಗಿರ್ಬೋದು, ಸಹೋದರಿಯರಾಗಿರ್ಬೋದು, ಒಡ ಹುಟ್ಟಿದವರಾಗಿರಬಹುದು, ಕಷ್ಟ ಹಾದು ಹೋಗುತ್ತಿರುವಾಗ, ಕಣ್ಣೀರಿನ ಕಣಿವೆ ಹಾದು ಹೋಗುತ್ತಿರುವಾಗ ಖಂಡಿತವಾಗಿಯೂ ನಿಮಗೆ ಅದರ ಜವಾಬ್ದಾರಿಕೆ ಇದೆ ಎಂಬ ವಿಷಯ ಮರೆಯಬೇಡಿರಿ. ಎಲ್ಲದಕ್ಕಿಂತಲೂ ಪ್ರಾಮುಖ್ಯವಾಗಿ ಆತ್ಮ ಸಂಬಂಧವಾದ ಜವಾಬ್ದಾರಿಕೆ ಇದೆ. ನಿಮ್ಮ ಸಹೋದರ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ನಶಿಸಿ ಹೋಗುತ್ತಿರುವಾಗ ನಿಮ್ಮ ಸಹೋದರ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ಪಾಪದಲ್ಲಿ ಜೀವಿಸುತ್ತಿರುವಾಗ, ಪಾಪ ಕೊಡುವ ಸಂಬಳ ಆಗಿರುವ ಮರಣವನ್ನು ಅನುಭವಿಸುತ್ತಿರುವಾಗ ಖಂಡಿತವಾಗಿಯೂ ನೀವು ಚಿಂತಿಸಬೇಕು. ಖಂಡಿತವಾಗಿಯೂ ನಿಮ್ಮ ಜೀವಿತದಲ್ಲಿ ಅವರ ವಿಷಯವಾಗಿ ವೇದನೆಯಿಂದ ಕೂಡಿರುವಂತಹ ಪ್ರಾರ್ಥನೆ ಇರಬೇಕು. ಹಾಗಿಲ್ಲದ ಪಕ್ಷದಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಕೂಡ ನಷ್ಟ ಹೋಗುತ್ತೀರಿ. ಮತ್ತೆ ಓದುತ್ತೇನೆ ಕೇಳಿ. ಅದೇ ಆಮೋಸನ ಪ್ರವಾದನೆ ಪುಸ್ತಕ 6ನೇ ಅಧ್ಯಾಯ 1ನೇ ವಚನ. ಸಮಾರ್ಯದ ಬೆಟ್ಟದಲ್ಲಿ ನಿಶ್ಚಿಂತರಾಗಿರುವಂಥವರಿಗೆ ಶ್ರಮೆ. Israel ರ ನ್ಯಾಯ ವಿಚಾರಕರಾಗಿ ಪ್ರಮುಖ ಜನಾಂಗದಲ್ಲಿ ಹೆಸರುಗೊಂಡವರಿಗೆ ಶ್ರಮೆ, ಶ್ರಮೆ. ನಿಶ್ಚಿಂತರಾಗಿ ಜೀವಿಸ್ತಾ ಇದ್ದೀರಾ? ನಾನು ಚೆನ್ನಾಗಿದ್ದೇನೆ, ನನ್ನ ಸಂಪಾದನೆ ಚೆನ್ನಾಗಿದೆ, ನಮ್ಮಿಬ್ಬರಿಗೆ ಉದ್ಯೋಗ ಸಿಕ್ಕಿದೆ, ಚೆನ್ನಾಗಿದೆ, ನಮ್ಮ ಮಗನಿಗೆ ನಮ್ಮ ಮಗಳಿಗೆ ಉದ್ಯೋಗ ಸಿಕ್ಕಿದೆ, ಚೆನ್ನಾಗಿದೆ, ನಾವು ಆರಾಮಾಗಿದ್ದೇವೆ, ಸುಖವಾಗಿದ್ದೇವೆ, ಸೌಖ್ಯವಾಗಿದ್ದೇವೆ, ಸಂತೋಷವಾಗಿದ್ದೇವೆ ಎಂಬುದಾಗಿ ಅಂದುಕೊಳ್ಳುವಂಥವರಿಗೆ ಶ್ರಮೆ. ದೇವರು ನಿಮಗೆ ಕೊಟ್ಟ ಆಶೀರ್ವಾದಗಳು ಕೇವಲ ನೀವು ಮಾತ್ರ ಅನುಭವಿಸುವುದಕ್ಕಾಗಿ ಅಲ್ಲ, ಆ ಆಶೀರ್ವಾದಗಳಿಂದ ದೇವರ ರಾಜ್ಯ ವ್ಯಾಪ್ತಿಗೊಳಿಸುವುದಕ್ಕಾಗಿ ಕೊಟ್ಟಿದ್ದಾರೆ. ದೇವರು ನಿಮ್ಮನ್ನು ರಕ್ಷಿಸಿರೋದು, ರಕ್ಷಣೆಗೆ ನಡೆಸಿರೋದು ಕೇವಲ ನೀವು ಒಬ್ಬರೇ ರಕ್ಷಣೆ ಆನಂದ ಹೊಂದಿದವರಾಗಿ ದೇವರನ್ನು ಆರಾಧಿಸುವುದಕ್ಕಾಗಿ ಅಲ್ಲ. ರಕ್ಷಣೆ ಇಲ್ಲದೆ ನಶಿಸಿ ಹೋಗುವಂಥವರಿಗೆ ನೀವು ಹೊಂದಿದ ರಕ್ಷಣೆ ಪರಿಚಯಿಸುವುದಕ್ಕಾಗಿ. ಅಂತಹ ಮನಸ್ಸು ನೀವು ಹೊಂದಿಕೊಂಡಿರದೇ ಇದ್ದರೆ ಶ್ರಮೆ. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ ಕೇಳಿ. ಯೆರೂಸಲೇಮಿನಲ್ಲಿದ್ದ ಆದಿಸಭೆಗೆ ದೇವರು ಆಜ್ಞಾಪಿಸಿದ್ರು, ಶಿಷ್ಯರಿಗೆ ಯೇಸು ಆಜ್ಞಾಪಿಸಿದ್ರು, ನಾನು ಪವಿತ್ರಾತ್ಮನನ್ನು ಕಳಿಸಿಕೊಡುತ್ತೇನೆ, ಆತನು ಬಂದಾಗ ನೀವು ಬಲವನ್ನು ಹೊಂದಿಕೊಳ್ಳುತ್ತೀರಿ. ಬಲವನ್ನು ಹೊಂದಿಕೊಂಡ ನೀವು ಮೊದಲು ಯೆರೂಸಲೇಮಿನಲ್ಲಿಯೂ, ಆನಂತರ ಯೂದಾಯದಲ್ಲಿಯೂ, ಆನಂತರ ಸಮಾರ್ಯದಲ್ಲಿಯೂ, ಆನಂತರ ಲೋಕದ ಕಟ್ಟಕಡೆಯವರೆಗೂ ನೀವು ನನಗೆ ಸಾಕ್ಷಿಗಳಾಗಿರುತ್ತೀರಿ ಎಂದು ಯೇಸು ಕೊಟ್ಟ ಆಜ್ಞಾ ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 8ನೇ ವಚನದಲ್ಲಿ ನಾವು ನೋಡುತ್ತೇವೆ. ಆದರೆ ಯೆರೂಸಲೇಮಿನಲ್ಲಿರುವಂತಹ ಆದಿಸಭೆ ತಾವು ಹೊಂದಿಕೊಂಡಿರುವ ಆತ್ಮದ ವಿಷಯದಲ್ಲಾಗಿರ್ಬೋದು, ಆಶೀರ್ವಾದಗಳ ವಿಷಯದಲ್ಲಾಗಿರ್ಬೋದು, ಆದರಣೆಯ ವಿಷಯದಲ್ಲಾಗಿರ್ಬೋದು, ಆನಂದಿಸುತ್ತಾ ಅನುಭವಿಸುತ್ತಾ ಯೆರೂಸಲೇಮಿನಲ್ಲೇ ಸೆಟ್ಲಾಗಿದ್ರು. ನಶಿಸಿ ಹೋಗುತ್ತಿರುವ ಯೂದಾಯದವರ ಕುರಿತು ಅವರಿಗೆ ಯಾವ ಭಾರ ಇರಲಿಲ್ಲ. ನಶಿಸಿ ಹೋಗುತ್ತಿರುವ ಸಮಾರ್ಯದವರ ಕುರಿತು ಅವರಿಗೆ ಯಾವ ಜವಾಬ್ದಾರಿಕೆ ಇರಲಿಲ್ಲ. ನಶಿಸಿ ಹೋಗುತ್ತಿರುವ ಅನ್ಯರ ಕುರಿತಾಗಿ ಅವರಿಗೆ ಯಾವ ಜವಾಬ್ದಾರಿಕೆ ಇರಲಿಲ್ಲ. ಅವರಿಗಿರುವುದೆಲ್ಲ ಸಂತೃಪ್ತಿಯಾಗಿ ಹಂಚಿಕೊಳ್ತಾರೆ, ಸಮಾನವಾಗಿ ಹಂಚಿಕೊಳ್ಳುತ್ತಾರೆ. ಅವರಲ್ಲಿ ಬಡವ ಧನಿಕ ಎಂಬ ಭೇದ ಇರಲಿಲ್ಲ. ಎಲ್ಲರೂ ಸಮಾನವಾಗಿ ತಮಗಿರುವ ಸಂಪಾದನೆಯನ್ನು ಹಂಚಿಕೊಳ್ಳುತ್ತಾ, ಎಷ್ಟೋ ಸಂತೋಷದಿಂದ ವಾಕ್ಯ ಕೇಳುತ್ತಾ, ವಾಕ್ಯವನ್ನು ಧ್ಯಾನಿಸುತ್ತಾ, ಸಭೆಯಾಗಿ ಕೂಡಿ ಬರುತ್ತಾ, ಕರ್ತನ ಮೇಜಿನಲ್ಲಿ ಪಾಲ್ಗೊಳ್ಳುತ್ತಾ, ಪ್ರಾರ್ಥನೆ ಮಾಡುತ್ತಾ ಇದ್ರು. ಒಳ್ಳೆಯದೇ. ಒಂದು ವಿಷಯವನ್ನೇ ಮರೆತು ಹೋದರು. ಅದೇನೆಂದರೆ ಯೆರೂಸಲೇಮಿನಲ್ಲೇ ಸೆಟ್ಲ್ ಆಗಿರಿ ಎಂದು ದೇವರು ಹೇಳಲಿಲ್ಲ. ನೀವು ಹೋಗಬೇಕು.
ಮೊದಲು ಯೆರೂಸಲೇಮಿನಲ್ಲಿ ಸುವಾರ್ತೆ ಪ್ರಕಟಿಸಲ್ಪಡಬೇಕು. ಆನಂತರ ನೀವು ಜವಾಬ್ದಾರಿಕೆ ಉಳ್ಳವರಾಗಿ, ಭಾರವುಳ್ಳವರಾಗಿ ಯೂದಾಯ ಪ್ರಾಂತ್ಯಕ್ಕೆ ಹೋಗಬೇಕು. ಅಂದರೆ ನಿಮ್ಮ ಸಹೋದರರ ಬಳಿಗೆ ಹೋಗಬೇಕು, ನಿಮ್ಮ ಸಹೋದರಿಯರ ಬಳಿಗೆ ಹೋಗಬೇಕು. ಆದರೆ ಈ ದಿನ ನಿಮ್ಮ ಸ್ವಂತ ತಮ್ಮ ನಶಿಸಿ ಹೋಗ್ತಾ ಇದ್ರು ಕೂಡ ನಿಮಗೆ ಜವಾಬ್ದಾರಿಕೆ ಇಲ್ಲ. ಸ್ವಂತ ತಂಗಿ ನಶಿಸಿ ಹೋಗ್ತಾ ಇದ್ರು ಕೂಡ ನಿಮಗೆ ಜವಾಬ್ದಾರಿಕೆ ಇಲ್ಲ. ಅಷ್ಟ್ಯಾಕೆ ಪ್ರಿಯರೇ, ಗಂಡ ನಶಿಸಿ ಹೋಗ್ತಾ ಇದ್ರೆ ಜವಾಬ್ದಾರಿಕೆ ಎಷ್ಟು ಜನ ಹೆಂಡತಿಯರಿಗಿದೆ? ಹೆಂಡತಿ ನಶಿಸಿ ಹೋಗುತ್ತಾ ದೇವರಿಗೆ ವಿರುದ್ಧವಾಗಿ ಜೀವಿಸುತ್ತಾ ಇದ್ರೆ ಎಷ್ಟು ಜನ ಗಂಡಂದಿರು ಕಣ್ಣೀರಿನಿಂದ ಪ್ರಾರ್ಥಿಸ್ತಿದ್ದಾರೆ? ಮಕ್ಕಳು ಹಾಳಾಗಿ ಹೋಗುತ್ತಿರುವಾಗ ತಂದೆ ತಾಯಿಗಳಾಗಿ ದೇವರ ಸನ್ನಿಧಿಗೆ ಬಂದು ಪ್ರಲಾಪಿಸುತ್ತಾ ಪ್ರಾರ್ಥಿಸುತ್ತಾ ಇದ್ದಾರೆ ಹೇಳಿ. ಎಲ್ಲಿದೆ ಭಾರ? ಎಲ್ಲಿದೆ ವಿಷಾದ? ಎಲ್ಲಿದೆ ಜವಾಬ್ದಾರಿಕೆ? ಶ್ರಮೆ. ಯೆರೂಸಲೇಮಿನಲ್ಲಿ ಇಲ್ಲವೇ ಚೀಯೋನಿನಲ್ಲಿ ನಿಶ್ಚಿಂತರಾಗಿರುವವರಿಗೆ ಶ್ರಮೆ. ಪರ್ವತಗಳ ಮೇಲೆ ನಿವಾಸಿಸುತ್ತಾ ಸಮೃದ್ಧಿಯನ್ನು ಅನುಭವಿಸುತ್ತಾ ನಶಿಸಿ ಹೋಗುತ್ತಿರುವ ತನ್ನ ಸ್ವಂತ ಸಹೋದರನ ಕುಟುಂಬಕ್ಕಾಗಿ ಕಣ್ಣೀರನ್ನು ಸುರಿಸಲಾರದೆ ಇರುವಂಥವರಿಗೆ ಶ್ರಮೆ. ಅಂಥವರೆಲ್ಲ ಏನಾಗುತ್ತಾರೆ ಗೊತ್ತಾ? ಇದೇ 6ನೇ ಅಧ್ಯಾಯದಲ್ಲಿ ಹೀಗೆ ಬರೆಯಲಾಗಿದೆ, 7ನೇ ವಚನ. ಹೀಗಿರಲು ಸೆರೆಗೆ ಒಯ್ಯಲ್ಪಡುವವರ ಮುಂದುಗಡೆ ಅವರು ಸೆರೆಗೆ ಹೋಗುವರು. ಆಗ ಒರಗಿಕೊಳ್ಳುವವರ ಹರ್ಷಧ್ವನಿಯು ನಿಂತು ಹೋಗುವುದು. ಸುಖ ಸಂತೋಷದಿಂದ ನೀವು ಹೊಂದಿಕೊಂಡಿರುವ ಆ ಉತ್ಸಾಹಕ್ಕೆ ಫುಲ್ ಸ್ಟಾಪ್ ಹಾಕಲಾಗುತ್ತೆ. ಯಾಕೆಂದರೆ ನಶಿಸಿ ಹೋಗುವವರನ್ನು ನೋಡಿ ನೀವು ವಿಚಾರಿಸಲಿಲ್ಲ, ಅವರಿಗೋಸ್ಕರ ನೀವು ಪ್ರಾರ್ಥಿಸಲಿಲ್ಲ. ಆದುದರಿಂದ ನಿಮಗಿರುವ ಸಂತೋಷಕ್ಕೆ ಒಂದು ದಿನ ಫುಲ್ ಸ್ಟಾಪ್ ಹಾಕಲಾಗುತ್ತದೆ. ಅದಕ್ಕಾಗಿಯೇ ಸಹೋದರ ಸಹೋದರಿಯರೇ, ಒಂದು ಕಾಲದಲ್ಲಿ ನಾವು ಕಠಿಣವಾದ ಮನಸ್ಸು, ಕಠಿಣವಾದ ಹೃದಯವುಳ್ಳವರಾಗಿದ್ದೆವು. ಆದರೆ ದೇವರು ನಮ್ಮನ್ನು ಮಾರ್ಪಡಿಸಿ ಮೃದುವಾದ ಹೃದಯ ಕೊಟ್ಟಿದ್ದಾರೆ, ಮಾಂಸದ ಹೃದಯವನ್ನು ಕೊಟ್ಟಿದ್ದಾರೆ, ಕಣ್ಣೀರು ಸುರಿಸುವ ಮನಸ್ಸನ್ನು ಕೊಟ್ಟಿದ್ದಾರೆ. ಹೀಗೆ ಕಣ್ಣೀರು ಸುರಿಸುವಂತಹ ಹೃದಯ ಕೊಟ್ಟ ದೇವರ ಸನ್ನಿಧಿಯಲ್ಲಿ ಕಣ್ಣೀರಿನಿಂದ ಪ್ರಾರ್ಥಿಸುವವರಾಗಿ ನಾವಿದ್ದೇವೋ ಇಲ್ಲವೋ ಎಂದು ಒಂದು ಸಾರಿ ಆಲೋಚಿಸಿರಿ. ನಮ್ಮ ಭಾರತ ದೇಶಕ್ಕೆ ಮಿಷನರಿಯಾಗಿ ಬಂದವರಲ್ಲಿ ಒಬ್ಬ ದೊಡ್ಡ ದೈವ ಸೇವಕರ ಹೆಸರು ಹೈಡ್. ಪ್ರಾರ್ಥನೆ ಮಾಡುವಂತಹ ಹೈಡ್ ಎಂಬುದಾಗಿ ಅವರಿಗೆ ಕರೆಯಲಾಯಿತು. ಅವರು ಅನೇಕ ಸಂದರ್ಭಗಳಲ್ಲಿ ಕಣ್ಣೀರು ಸುರಿಸುತ್ತಾ ಪ್ರಾರ್ಥನೆ ಮಾಡುತ್ತಲೇ ಪ್ರಾರ್ಥನೆ ಮಾಡುತ್ತಲೇ ಪ್ರಾರ್ಥನೆ ಮಾಡುತ್ತಲೇ ಪ್ರಾರ್ಥನೆ ಮಾಡುತ್ತಲೇ ಇದ್ರು. ಎಲ್ಲಿ? ಪಂಜಾಬ್ ಎಂಬ ರಾಜ್ಯದಲ್ಲಿ. ಈ ದಿನ ಬೇಕಾದರೆ ನೀವು ಹೋಗಿ ನೋಡಿ, ಭಾರತ ದೇಶದಲ್ಲಿಯೇ ಅತ್ಯಧಿಕವಾದ ಉಜ್ಜೀವನ ಎಲ್ಲಿ ಸಂಭವಿಸುತ್ತಾ ಇದೆ ಎನ್ನುವುದಾದರೆ, ನಾನು ನಂಬುತ್ತೇನೆ ಮೊದಲನೇದಾಗಿ ನಮ್ಮ ದಕ್ಷಿಣ ಭಾರತದಲ್ಲೆಂದು ದೊಡ್ಡ ಉಜ್ಜೀವನವನ್ನು ನಾವು ನೋಡ್ತಿದ್ದೇವೆ.
CalvaryTemple ಸ್ಥಾಪಿಸುವುದಕ್ಕಿಂತ ಮುಂಚೆ ಎಲ್ಲಿಯೂ ಕೂಡ 3 ಆರಾಧನೆಗಳು, 4 ಆರಾಧನೆಗಳು, 5 ಆರಾಧನೆಗಳು ನಾವು ನೋಡಿಲ್ಲ. ಆದರೆ ಈಗ ನೋಡ್ತಿದ್ದೇವೆ. ನಮ್ಮ CalvaryTemple ಒಂದು ಫಂಕ್ಷನ್ ಹಾಲ್ನಲ್ಲಿ ನಾವು ದೇವರನ್ನು ಆರಾಧಿಸಲು ಪ್ರಾರಂಭಿಸಿದೆವು. ಹಾಗೆ ದೇವರನ್ನು ನಾವು ಒಂದು ಫಂಕ್ಷನ್ ಹಾಲ್ನಲ್ಲಿ ಆರಾಧಿಸುವುದಕ್ಕಿಂತ ಮುಂಚೆ ಭಾನುವಾರದಂದು ಫಂಕ್ಷನ್ ಹಾಲ್ನಲ್ಲಿ ದೇವರನ್ನು ಯಾರೂ ಆರಾಧಿಸ್ತಾ ಇರಲಿಲ್ಲ. ಆದರೆ ಈ ದಿನ ನೀವು ಹೋಗಿ ನೋಡಿ, ಯಾವುದೇ ಪಟ್ಟಣಕ್ಕೆ ಹೋದರೂ ಕೂಡ ಆ ಪಟ್ಟಣದಲ್ಲಿ ಸಂಡೇ ಫಂಕ್ಷನ್ ಹಾಲ್ ಖಾಲಿ ಇರ್ತಾ ಇಲ್ಲ. ಫಂಕ್ಷನ್ ಹಾಲ್ಸ್ನಲ್ಲೂ ಕೂಡ ಈ ದಿನ ದೇವರನ್ನು ಆರಾಧಿಸ್ತಿದ್ದಾರೆ, ದೇವರನ್ನು ಸೇವಿಸ್ತಿದ್ದಾರೆ. ಸಾಧಾರಣವಾಗಿ ಭಾನುವಾರದ ಆರಾಧನೆ ಅಂದ್ರೆ 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನ 2 ಗಂಟೆಗೆ ಮುಗಿಯುತ್ತೆ. ಬೆಳಿಗ್ಗೆ 6 ಗಂಟೆಗೆ ಆರಾಧನೆ, 9 ಗಂಟೆಗೆ ಆರಾಧನೆ, 11 ಗಂಟೆಗೆ ಆರಾಧನೆ ಎಂದು CalvaryTemple ಪ್ರಾರಂಭಿಸುವುದಕ್ಕಿಂತ ಮುಂಚೆ ಬೇರೆ ಎಲ್ಲಿಯೂ ನಾವು ನೋಡಲಿಲ್ಲ. ಆದರೆ ಈಗ ನೋಡ್ತಾ ಇದ್ದೇವೆ. CalvaryTemple ಸೇವೆಯ ಮುಖಾಂತರ ನಮ್ಮ ದೇಶದಲ್ಲಿ ದೇವರು ದೊಡ್ಡ ಉಜ್ಜೀವನವನ್ನು ಉಂಟು ಮಾಡಿದ್ದಾರೆ. ಅದೇ ವಾಸ್ತವ. ಹಾಗಾಗಿ ಒಂದು ಕಾಲದಲ್ಲಿ 2,000, 3,000 ಸದಸ್ಯರಿದ್ರೆ ಅದೇ ದೊಡ್ಡ ಸಭೆ ಎಂದು ಭಾವಿಸ್ತಿದ್ದೆವು. ಆದರೆ ಯಾವ ರೀತಿ ದೊಡ್ಡ ಉಜ್ಜೀವನ ಬೆಂಕಿಯನ್ನು ದೇವರು CalvaryTempleನಲ್ಲಿ ಹಚ್ಚಿ 10,000, 20,000, 30,000, 50,000, 1 ಲಕ್ಷ ಸದಸ್ಯರೊಂದಿಗೆ ದೇವರು ನಮ್ಮ ಸಭೆ ಅಭಿವೃದ್ಧಿಪಡಿಸಿದಾಗ ಅದೇ ದೊಡ್ಡ ಉಜ್ಜೀವನ ಈ ದಿನ ನಮ್ಮ ದೇಶದಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ನೋಡ್ತಿದ್ದೇವೆ. ದೇವರು ಒಂದು ದೀಪ ಬೆಳಗಿಸುವುದಕ್ಕೆ ಕಾರಣವೇನೆಂದರೆ ಕೇವಲ ಆ ದೀಪ ಒಂದೇ ಬೆಳಗಬೇಕು ಎನ್ನುವುದಕ್ಕಾಗಿ ಅಲ್ಲ. ಒಂದು ವಿಷಯ ಹೇಳೋಣತೀರಾ? ನಿಮ್ಮ ಹತ್ತಿರ ಇರುವ ಕ್ಯಾಂಡಲ್ಸ್ಗಳು, ಎಲ್ಲರ ಕ್ಯಾಂಡಲ್ಸ್ಗಳು ಬೆಳಗಬೇಕಾದರೆ ಅಂದ್ರೆ ಎಷ್ಟು ಬೆಳಗುವಂತಹ ಕ್ಯಾಂಡಲ್ಸ್ ಬೇಕಾಗುತ್ತವೆ ನೀವೇ ಹೇಳಿ. ಎಷ್ಟು ಬೇಕು ಹೇಳಿ? ನಿಮ್ಮ ಹತ್ರ ಒಂದು ಕ್ಯಾಂಡಲ್ ಇದೆ, ಹಾಗೆಯೇ ಪ್ರತಿಯೊಬ್ಬರ ಬಳಿಯಲ್ಲಿ ಒಂದೊಂದು ಕ್ಯಾಂಡಲ್ ಇದೆ, ಆದರೆ ಬೆಳಗುತ್ತಾ ಇಲ್ಲ. ಹಾಗೆ ಬೆಳಗಲಾರದೆ ಇರುವಂತಹ ಕ್ಯಾಂಡಲ್ ಅನ್ನು, ಅಂದ್ರೆ ನಿಮ್ಮ ಕೈಯಲ್ಲಿರುವ ಕ್ಯಾಂಡಲ್ ಅನ್ನು ಬೆಳಗಿಸಬೇಕಾದರೆ ಹಾಗೆ ಬೆಳಗುವ ಎಷ್ಟು ಕ್ಯಾಂಡಲ್ಸ್ ಬೇಕಾಗ್ತವೆ ಹೇಳಿ? ಜೋರಾಗಿ ಹೇಳಿ, ಇನ್ನು ಜೋರಾಗಿ ಹೇಳಿ. ಒಂದೇ ಒಂದು ಕ್ಯಾಂಡಲ್ ಬೇಕು. ಆ ಒಂದೇ ಒಂದು ಕ್ಯಾಂಡಲ್ ಎಷ್ಟೇ ಸಾವಿರಾರು, ಲಕ್ಷಾಂತರ, ಕೋಟ್ಯಾಂತರ ಕ್ಯಾಂಡಲ್ಸ್ಗಳನ್ನಾದರೂ ಕೂಡ ಬೆಳಗಿಸುತ್ತದೆ. ಎಂದಾದರೂ ಪ್ರಾರ್ಥನೆ ಮಾಡಿದ್ದೀರಾ ಆ ಒಂದು ಕ್ಯಾಂಡಲಿನಂತೆ ನಾನಿರಬೇಕೆಂದು? ನಾನು ಪ್ರಾರ್ಥನೆ ಮಾಡಿದ್ದೇನೆ. ನಾನು ನನ್ನ ಸುತ್ತಲೂ ಒಂದು ಗೇರೆ ಹಾಕಿಕೊಳ್ತಾ ಇದ್ದೆ. ಒಂದು ಸ್ಟೂಡೆಂಟ್ ಆಗಿರುವಾಗ ಪ್ರಾರ್ಥಿಸುವಾಗ ಮೊಳಕಾಲೂರಿ ನನ್ನ ಸುತ್ತಲೂ ಒಂದು ಗೇರೆ ಹಾಕಿಕೊಂಡು ಆ ಗೇರೆ ಒಳಗಡೆ ಮೊಳಕಾಲೂರಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಏನೆಂದು ಗೊತ್ತಾ? ದೇವರೇ, ನನ್ನನ್ನು ಉಜ್ಜೀವನದಿಂದ ತುಂಬಿಸು.
ನನ್ನನ್ನು ಉಜ್ಜೀವಗೊಳಿಸು, ನನ್ನನ್ನು ಬೆಳಗಿಸು, ನನ್ನ ಮುಖಾಂತರ ಅನೇಕರನ್ನು ಬೆಳಗಿಸು ದೇವರೇ ಎಂದು. ಮತ್ತೊಮ್ಮೆ ಹೇಳ್ತೇನೆ ಕೇಳಿ. ಒಂದು ಮಾವಿನ ಮರ ಹಣ್ಣುಗಳನ್ನು ಬಿಡುವುದಾದರೆ ತನಗೋಸ್ಕರ ಬಿಡೋದಿಲ್ಲ, ಇತರರಿಗೋಸ್ಕರ ಬಿಡುತ್ತೆ. ಒಂದು ಸೇಬು ಹಣ್ಣಿನ ಮರ ಸೇಬು ಹಣ್ಣು ಬಿಡುವುದಾದರೆ ಅದು ತನಗೋಸ್ಕರ ಬಿಡೋದಿಲ್ಲ, ಇತರರಿಗೋಸ್ಕರ ಬಿಡುತ್ತೆ. ಒಂದು ಗುಲಾಬಿ ಹೂವಿನ ಗಿಡ ಗುಲಾಬಿ ಹೂಗಳನ್ನು ಅರಳಿಸುತ್ತಾ ಇರುವುದಾದರೆ ತನಗೋಸ್ಕರವಲ್ಲ, ನಮಗೋಸ್ಕರ ಅರಳಿಸುತ್ತೆ. ತೆಂಗಿನ ಮರ ತೆಂಗಿನಕಾಯಿಗಳನ್ನು ಬಿಡುವುದಾದರೆ ಅದು ತನಗೋಸ್ಕರವಲ್ಲ, ನಮಗೋಸ್ಕರ ಬಿಡುತ್ತೆ. ಎಮ್ಮೆ ಹಾಲು ಕೊಡುವುದಾದರೆ ಅದು ತನಗೋಸ್ಕರ ಕೊಡುವುದಿಲ್ಲ, ನಮಗೋಸ್ಕರ ಕೊಡುತ್ತೆ. ಕೋಳಿ ಹುಟ್ಟಿ ಬೆಳೆಯುವುದಾದರೆ ಅದು ತನಗೋಸ್ಕರ ಬೆಳೆಯುವುದಿಲ್ಲ, ಯಾರಿಗಾಗಿ ಬೆಳೆಯುತ್ತೆ ಹೇಳಿ? ಚಂದ್ರನು ಬೆಳಗನ್ನು ಹೊರಹಾಕೋದು ನಮಗೋಸ್ಕರ. ಮೇಘಗಳು ಮಳೆ ಸುರಿಸುತ್ತಾ ಇರುವುದು ನಮಗೋಸ್ಕರ. ನಮ್ಮ ಕಣ್ಣಿಗೆ ಕಾಣಿಸುವ ಸೃಷ್ಟಿಯನ್ನೆಲ್ಲ ಗಮನಿಸಿ ನೋಡಿರಿ, ಅವು ಸೃಷ್ಟಿಸಲ್ಪಟ್ಟಿರೋದು ತಮಗೋಸ್ಕರವೇ ಅಲ್ಲ, ಅವು ಇತರರಿಗೆ ಆಶೀರ್ವಾದಕ್ಕೋಸ್ಕರವಾಗಿ ಸೃಷ್ಟಿಸಲ್ಪಟ್ಟಿವೆ. ಆದರೆ ದೌರ್ಭಾಗ್ಯವೇನೆಂದರೆ ಒಬ್ಬ ಮನುಷ್ಯನೇ ಎಲ್ಲವೂ ಏನನ್ನುತ್ತಾನೆ? ನನ್ನದೇ. ಏನನ್ನುತ್ತಾನೆ? ಎಲ್ಲವೂ ನನ್ನದೇ ಅನ್ನುತ್ತಾನೆ. ಯಾವುದನ್ನು ನೀವು ಬಚ್ಚಿಟ್ಟುಕೊಳ್ತೀರೋ ಇಲ್ಲವೇ ದೋಚಿಕೊಳ್ಳುತ್ತೀರೋ ಅದು ಪರಲೋಕಕ್ಕೆ ಬರಲ್ಲ ಪ್ರಿಯರೇ. ಪರಲೋಕಕ್ಕೆ ಬರುವಂಥದ್ದು ಕೇವಲ ಈ ಭೂಮಿಯ ಮೇಲೆ ನೀವು ಕೊಡುವಂಥದ್ದು ಮಾತ್ರವೇ ನಿಮ್ಮೊಂದಿಗೆ ಪರಲೋಕಕ್ಕೆ ಬರುತ್ತದೆ. ಅದಕ್ಕಾಗಿಯೇ ದೇವರು ಹೇಳಿದ್ದಾರೆ, ಈ ಭೂಮಿಯ ಮೇಲೆ ನೀವು ಆಸ್ತಿ ಪಾಸ್ತಿಗಳನ್ನು ಕೂಡಿಟ್ಕೊಳ್ಳಬೇಡಿರಿ, ಪರಲೋಕದಲ್ಲಿ ಐಶ್ವರ್ಯವಂತರಾಗಿರಿ ಅಂದಿದ್ದಾರೆ. ನಾವು ಪರಲೋಕದಲ್ಲಿ ಐಶ್ವರ್ಯವಂತರಾಗಬೇಕಾದ್ರೆ ಏನ್ ಮಾಡಬೇಕು ಗೊತ್ತಾ? ಈ ಭೂಮಿಯ ಮೇಲೆ ಹಂಚಿ ಕೊಡುವುದನ್ನು ಕಲಿತುಕೊಳ್ಳಬೇಕು. ಕೊಡುವುದನ್ನು ಕಲಿತುಕೊಳ್ಳಿರಿ. ಬ್ರದರ್, ನನ್ನ ಬಳಿಯಲ್ಲಿ ಏನೂ ಇಲ್ಲ ಬ್ರದರ್ ಕೊಡುವುದಕ್ಕಾಗಿ. ಹೌದು, ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ನಿಂತವರಿಗೆ ಸೀಟ್ ಕೊಡಿರಿ. ಅದಕ್ಕೇನಾದ್ರೂ ದುಡ್ಡು ಕೊಡ್ಬೇಕಾ ಹೇಳ್ರಿ. ಯಾರಾದ್ರೂ ಒಂದು ಚೀಲ ಭಾರ ಹೊರ್ಲಿಕ್ಕಾಗದೇ ಇರುವಾಗ ಆ ಚೀಲದ ಭಾರ ನೀವು ಹೊತ್ಕೊಳ್ರಿ. ಅದಕ್ಕೇನನ್ನುತ್ತೇವೆ? ಕೈಲಾದ ಸಹಾಯ ಅನ್ನುತ್ತೇವೆ. ಮಾಡಿರಿ. ನಿಮ್ಮ ಹೃದಯದಲ್ಲಿ ಕ್ರಿಸ್ತನ ಪ್ರೀತಿ ಇದ್ರೆ ಸಾಕು, ಮಾಡುವುದಕ್ಕೆ ಬಹಳಷ್ಟು ಕೆಲಸ ದೇವರು ಕೊಡ್ತಾರೆ ಎಂದು ನಂಬುವವರಿದ್ದೀರಾ? ಹಾಗಾದರೆ ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವೀರಾ? ಪರಿಶುದ್ಧನಾದ ತಂದೆಯೇ, ಕಣ್ಣೀರಿನಿಂದ ಹೇಳಲ ಶಕ್ಯವಾದಂತಹ ನರಳಾಟದೊಂದಿಗೆ ಯಾವ ರೀತಿಯಾಗಿ ನೀವು ಪ್ರಾರ್ಥನೆ ಮಾಡಿದ್ದೀರೋ ಅಂತಹ ಮನಸ್ಸನ್ನು ನನಗೂ ಕೂಡ ದಯಪಾಲಿಸಿರಿ, ನಮ್ಮೆಲ್ಲರಿಗೂ ದಯಪಾಲಿಸಿರಿ. ನಿಸ್ವಾರ್ಥದ ಜೀವಿತ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ನಾನೊಬ್ನೇ ಚೆನ್ನಾಗಿದ್ರೆ ಸಾಕು ಎನ್ನುವಂತಹ ಸ್ವಾರ್ಥತೆಯ ಜೀವಿತದಿಂದ ನಮ್ಮನ್ನು ಬಿಡಿಸಿರಿ ದೇವರೇ. ಈ ಲೋಕದಲ್ಲಿ ನಮ್ಮ ಸುತ್ತಲೂ ಇರುವ ಸೃಷ್ಟಿಯನ್ನು ನೋಡುವುದಾದರೆ ಪ್ರತಿ ಸೃಷ್ಟಿಯು ಕೂಡ ಕೊಡುವುದರಲ್ಲಿಯೇ ತಮ್ಮ ಅಸ್ತಿತ್ವಕ್ಕೆ ಆಧಾರವಾಗಿದೆ ಎಂದು ಗ್ರಹಿಸಿಕೊಂಡಿವೆ. ಪಕ್ಷಿಗಳು ಕೊಡ್ತಿವೆ, ವೃಕ್ಷಗಳು ಕೊಡ್ತಿವೆ, ಆಕಾಶ ಭೂಮಿ ತಮಗಿರುವ ಸಮಸ್ತವನ್ನು ನಮಗೆ ಕೊಡ್ತಾ ಇವೆ. ಎಲ್ಲವನ್ನು ಹೊಂದಿಕೊಳ್ಳುವ ನಾವು ಮಾತ್ರ ಕೊಡಲಾರದೆ ಬಚ್ಚಿಟ್ಟುಕೊಳ್ತಾ ಇದ್ದೇವೆ, ದೋಚಿಕೊಳ್ತಾ ಇದ್ದೇವೆ. ದೇವರೇ, ನಮ್ಮನ್ನು ಕ್ಷಮಿಸಿರಿ, ನಮ್ಮನ್ನು ಕ್ಷಮಿಸಿರಿ ದೇವರೇ. ಪರಲೋಕಕ್ಕೆ ನಾವು ತೆಗೆದುಕೊಂಡು ಹೋಗುವಂಥದ್ದು ಈ ಭೂಮಿಯ ಮೇಲೆ ಕೊಡುವಂಥದ್ದು, ಹಂಚಿಕೊಡುವಂಥದ್ದು ಮಾತ್ರವೇ. ಹಾಗಾಗಿ ಕೊಡುವುದನ್ನು, ಹಂಚಿ ಕೊಡುವುದನ್ನು ನಮಗೆ ಕಲಿಸಿಕೊಡಿರಿ ದೇವರೇ. ಈ ಶ್ರೇಷ್ಠವಾದ ಸಂದೇಶ ಪ್ರತಿಯೊಬ್ಬರ ಹೃದಯದಲ್ಲಿ ಬಿತ್ತಲ್ಪಟ್ಟು ಫಲಿಸುವಂತೆ ಸಹಾಯ ಮಾಡಿರಿ. ಕುಗ್ಗಿದ ಜಜ್ಜಿದ ಮನಸ್ಸನ್ನು, ಕಣ್ಣೀರಿನ ಪ್ರಾರ್ಥನೆಯನ್ನು ನನಗೂ ನಮ್ಮೆಲ್ಲರಿಗೂ ಮತ್ತಷ್ಟು ಹೆಚ್ಚು ದಯಪಾಲಿಸಿರೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.